Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಬಂದು ಅಮ್ಮನ ಮನೆಯಿಂದಲೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೆ ಕಟ್ಟೋದಕ್ಕೆ ಗುದ್ದಲಿ ಪೂಜೆ ಮಾಡೋದಿತ್ತು, ಹಾಗಾಗಿ ನಾನು ಮತ್ತು ಮಕ್ಕಳು ಎಲ್ಲರೂ ಕೂಡ ಬಂದಿದ್ವಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಗಂಗೆ ತರೋದ್ರಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಇವತ್ತಿನ ವ್ಲಾಗ್. ಸೊ ಇಷ್ಟ ಆದರೆ ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿಗೊಂದು ಅಲ್ಲಿಗೊಂದು ಐದು ಇರ್ಲಿ ಅಣ್ಣ, ಒಂದು ಐದು ಇಟ್ಕೊಳ್ಳಿ. ಕಲಶಕ್ಕೊಂದು.
ಏನು ಊರೊಳಗಳು ಇದೋಗಂಗೆ ಹೋಗ್ತಾರೆ. ಬರ್ತಡೆ ಗರ್ಲಿ ಅವಳು.
ಮೂರು ಕಟ್ಟವೆ ಈಗ.
ಹ್ಮ್ ಹ್ಮ್ ಪಟೇಲ್ರ ಮನೆ ಮತ್ತೆ
ಆ ಮಣ್ಣು ಹುಚ್ಚೆಲ್ಲ ತಿಂತ.
ಅವನೊಬ್ಬ ಅವನು ಬರಲ್ಲ, ಇವ್ನು ಪರಮೇಶ ಇಲ್ಲಿ ಇಲ್ಲಿ ಕೆಲವು ಮನೆ ಇಲ್ವಾ?
ಹ್ಞೂ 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 ಹ್ಞೂ
ಹ್ಮ್ ಹ್ಮ್ ಗುರು.
ಹ್ಞೂ
ಹಾಂ, ಅವ್ನು ಬಂದು ಮಾಡೋದ ಕಾಯಿ ಇವು ನೀವು ಸೊಡೆಯಕ್ಕೆ ಇವು ಬೇಡ.
ನೀನು ಅಯ್ಯೋ
ಮತ್ತೊಂದಿಲ್ವ ಮತ್ತೆ
ಫಿಶ್ ಏನೆಲ್ಲ ಸಿಕ್ತು ನಂಗೆ.
ಇಲ್ಲೇ ಇವರೇ ಬಡಿ ಅವ್ರ ಮತ್ತಾರಂದಿಲ್ವಾ?
ಮಚ್ಚಿ ತಂದಿಲ್ಲ ಬರೀ ಇಷ್ಟೊಂದು ಸಾಕು ಓ ಇದೊಂದ್ಸರಿ ಅಷ್ಟು ಕೊಡು ತುಂಬಿರೋ ದಿನ.
ಸಾಕು ಸಾಕು ಸಾಕು. ನಾವು ನೀವು ಬರ್ಲಿತ್ತ ಕೈ
ಓ ಹುಣ್ಸೆ
ಇಲ್ಲ ಇಲ್ಲ, ಹಚ್ಚು ನೀ ದೀಪ ಹಚ್ಚು.
ಹ್ಞೂ ಕೊಡ್ತೀನಿ. ಕರ್ಪೂರ ಬಡ ಇಟ್ಟಿದೀನಿ ಸ್ವಾಮಿ, ಕರ್ಪೂರ ಓ ಕರ್ಪೂರ ಅಂತಂದ್ರೆ
ಅಮ್ಮ ಫಿಶ್, ಅಮ್ಮ ಫಿಶ್ ಬೇಕಾ?
ಹ್ಞೂ
ಅಮ್ಮ ಫಿಶ್ ಬೇಕಂತೆ.
ಗಣಪತಿ ಮುಂದ್ಕೊಂಡಿಲ್ಲ ಏನೇನ ಒಂದು ಬೇಕು, ಎಡೆ ಇಟ್ಬೇಕು.
ಇಡ್ರಿ ಇಡ್ರಿ ಪೂಜೆ ಆಮೇಲೆ ಇಡ್ರಿ. ಅದರಲ್ಲೇ ಒಂದು ಗಣಪತಿಗೊಂದು, ಕಲಶಕ್ಕೊಂದು, ಎಲ್ಲಕ್ಕೊಂದು.
ಗಣಪತಿ ಕೊಡು.
ಗಣಪತಿಗೆ ಚಂದ್ರಗುಡಿ ಮಾಡ್ಕೊಂಬರ್ಕಾಗ್ತಿಲ್ವಾ?
ಹೋಗ್ಬೇಕಾರೆ ಹಂಗೆ ಮಾಡ್ಕೊಂಡು ಹೋಗೋಣ ಅಂದರು.
ಗಣಪ ಇಲ್ಲಿ ಅಲ್ಲಿ
ಇವ್ರು ಕೊಂಡ್ರೆ ಸಿಗ್ತೀರ ರಾಣಿಗೆ ಇಡ್ರಿ.
ಇಸ್ಕೊಂಬ ಅಲ್ಲಿ ಅಲ್ಲಿ ಕೈ ಕೈ ತಗೋ ಇಸ್ಕೊಂಬ.
ಮತ್ತೆ ಹಣೆಗೆ
ಊದ್ಗಡ್ಡಿ, ಕರ್ಪೂರ, ಬಾಳೆಹಣ್ಣು.
ಮಾಡದ ಪೂಜೆ.
ಹ್ಮ್ ದೀಪ ಪೂಜೆ ಮಾಡ್ಕೊಳ್ಳಿ. ಓಂ ದೀಪಂ ಜ್ಯೋತಿ ಪರಂಜ್ಯೋತಿ ಕಾತ್ಯಾಯನಿ.
ಯಾವಾಗ ಹೋಗ್ಬಾರ್ದ್ರ ಕೆಂಚಪ್ಪ ಗುಡಿಗೆ?
ಒಂದು ಹೂ ಇಡ್ರಿ, ಒಂಚೂರು ಅರ್ಶಿನ ಕುಂಕುಮ ಹಚ್ಚಿ. ಶ್ರೀ ಅಖಂಡ ಲಕ್ಷ್ಮೀ ದೇವತಾಭ್ಯೋ ನಮಃ.
ಕುಂಕುಮ ಇಟ್ಟು ಆಮೇಲೆ ಅವಳಿಗೆ ಅತ್ತೆ ಎಲ್ಲ ಇಟ್ಟು ಇದನ್ನ ಇವ್ರಿಗೂ ಕೊಡು ಅತ್ತೆ.
ಧ್ಯಾನವಾನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ರೂಪಾಂ ಪುಷ್ಪಂ ಮೇಧಾ ಪುಷ್ಪಾಂ ಪ್ರಜಾವಾನ್ ಪುಷ್ಪಾಂ ಪ್ರಜ್ಞಾನಾಯುಧ ಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ನೀವಕ್ಕೆ ಯಾಕ ಆಕಾಶ ಕಲ್ಲರೇ ಬಂದಿಲ್ವಲ್ಲ?
ಓಂ ಭೋಃ ಗಂಗೆ ಚ ಓಂ ಗಣಾನಾಂ ತಡೆ.
ಅಡ್ಗೆ ಅಷ್ಟು ಹಾಕ್ಬೇಕಾಯ್ತು. ಮಜ್ಜಿಗೆ
ಓಂ ಗಣಾನಾತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀಂ ನೋಪಶಂ ಜ್ಯೇಷ್ಠೋ ರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಃ ಆನ ಶೃಣ್ವನ್ನತಿ ಸಾಧನಂ ಅಸ್ಮಿನ್ ಮಂಡಲೆ.
ಅಡ್ಗೆ ಅಷ್ಟು ಹಾಕ್ಬೇಕು. ನಮ್ಮ ಕೊಡಪ್ಪ.
ಓಂ ಭೋಃ ಶ್ರೀ ಮಹಾಗಣಾಧಿಪತಿ ಮಾವಾಹಯಾಮಿ. ಓಂ ಸ್ವಾಹ ಓಂ ಭೋ ಓಂ ಭೋರ್ಭುವಃ ಸ್ವಃ ಶ್ರೀ ಮಹಾಗಣಾಧಿಪತಿ
ಹೋಗಿ ಕೊಡೋದು.
ಕೊಡ ಕೊಡ ಕೊಡ.
ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಗಣಪತಿಗೆ ಅರ್ಶಿನ ಕುಂಕುಮ ಇಟ್ಟು ಒಂದು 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 ಊದ್ಬತ್ತಿ
ಕಚ್ಚಿರ ಒಂದ್ ಕೊಡು, ಊದ್ಗಡ್ಡಿ ಕಚ್ಕೊಡಿ ದೀಪದಲ್ಲಿ ತಬರದಿ ಕಚ್ಕೊಡ್ತೀನಿ. ಊದ್ಬತ್ತಿಯಾ?
ಗಣಪತಿ ಒಂದು ಹೂ ಇಡ್ರಿ.
ಒಯ್ದೆ ನಿಂಗೆ ಇರ್ತೆ.
ಅರ್ಶಿನ ಕುಂಕುಮ ಹಚ್ಚಿದ್ರ. ಓಂ ಶ್ರೀ ಮಹಾಗಣಾಧಿಪತಿ ನಮಃ.
ಯಾಕೆ
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಕಚ್ಕೊಡ ಕಚ್ಕೊಟ್ರೆ ಊದ್ಗಡ್ಡಿ
ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸನ್ನಿಧಿಂ ಕುರು. ಓಂ ಭೋ ಓಂ ಭೋಃ ಓಂ ಭೂರ್ಭುವಃ ಸ್ವಃ ಶ್ರೀ ಗಂಗಾ ಭವಾನಿ ದೇವತಾ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಕಲಶಸ್ಯ ಮುಖೇ ರುದ್ರಕಂಠೆ ವಿಷ್ಣು ಸಮಾಶ್ರಿತಃ ಮೂಲೆ ಬ್ರಹ್ಮ ಮಧ್ಯ
ಭಾಗ್ಯಕ್ಕೆ
ಕಚ್ಕೊಡೆ ಮುಂದಕ್ಕೆ ಮುಗುತ್ತೀಯ.
ಮಾತೃಗಣಾಸ್ಪದ ಕುಕ್ಷೋತ್ ಸಾಗರ ಸರ್ವೇ ಸಪ್ತ ದ್ವೀಪ ಸುಂದರ ವೇದ ಯಜುರ್ವೇದ
ಅದು ಭಾಗ್ಯಕ್ಕೆ
ಆಮೇಲೆ ಅವನು
ಸಾಮವೇದ ತರುಣಂಘೇ ಚ ಗಂಗೆ ಚ ಗಣೇ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸನ್ನಿಧಿಂ ಕುರು.
ಅಲ್ಲಿ ಕೊಡ್ಕಳ್ತೀನಿ
ಕರ್ಪೂರ ಹಚ್ಚಿ ಮಂಗಳಾರತಿ. ಓಂ ಕರ್ಪೂರ ಆಮೇಲೆ ಮಂಗಳಾರತಿ.
ಹಾಕ್ಬೇಕಾಯ್ತು ಮೂರು ಹತ್ತದ ಹಾಕ್ಯಾರೆ. ಅಡ್ಗೆ ಅಷ್ಟು ಬೇಕಾದಾಗ ಒಳಗೆ.
ಮೇಲೆ ಕರ್ಪೂರ ಕೊಡಿ ಒಂದಲ್ಲಿ.
ಅರ್ಶಿನ
ಅಮ್ಮ
ಕರ್ಪೂರ ಹಚ್ಚಿ.
ಕಾಲ
ಮೈ ತಕೊಂಡಿಲ್ಲ ಅಂತ.
ಕೂತ್ಕೋ.
ಓಂ ಸಪ್ರಕಾಶ ಮಹಾದೇವ ಸದಾಂತಸ್ತ್ರಾಪಃ
ಮಿಡ್ಲಲ್ಲ.
ನಾನು ಬರ್ರಿ ಎಂಟುವರೆ ಸ್ನಾನ ಮಾಡಿಲ್ಲ
ಸರ್ವಾಭ್ಯಂತರಂ ಜ್ಯೋತಿರ್ದೀಪೋ
ಏ ವೀಣೆ ಸೊಮ್ಮೆ
ಅಂತ ನೀನು.
ಇಂದ್ರಘಟ ಕರ್ಪೂರಮಂಗಳಂ ನಿರಾಜನಂ ದರ್ಶ್ಯ
ಓದ್ಕೊಂತ ಇರ್ತಾಗ ಕವಿದಾಳೆ.
ನಾನು ಹೇಳ್ ಬಂದು ಧರ್ಮ ನೀನ್ ಹೇಳ ಬಂದರ
ನಿರಾಜನಂತರ ಆಚಮನೀಯಂ ಸಮರ್ಪಯಾಮಿ.
ಎಲ್ ಜನ ಇಲ್ಲ ಕರ್ದು ಬಂದ ಸ್ನಾನ ಮಾಡಿಲ್ಕಂಡ್ ಧರ್ಮನಂದಿ
ಕರ್ದು ಬಂದಿನಿ ನಾನು. ಬಾರೆ ಹೊರಿರಂತೆ
ಅಲ್ಲಿ ಬಾವಿಗೊಂದು
ಹಂಗೆ ಬಾ ಅಂತ.
ಬರ್ರಿ ಅಂತ ಕರ್ದು ಬಂದಿನಿ.
ಪೂಜೆ ಹಾಕ್ಬಿಟ್ಟು ಒಂಚೂರು ಹಾಲು ತುಪ್ಪ ಬಿಡ್ರಿ. ಒಂದು ಹೂವು ಹಾಕು ಫಸ್ಟ್, ಅಷ್ಟು ಕುಂಕುಮ ಇಟ್ಟು.
ಬರೋ ಮುಂಚೆ
ಓಂ ಶ್ರೀ ಗಂಗಾ ಭವಾನಿ ದೇವತಾಭ್ಯೋ
ಏನ್ ತಕವ
ನೀನೇ ನಡ್ಕೊಂಡೆ ಚೂರು ತಾಯಿ ಅಲ್ಲೇ ಕೂದ್ಲಿಗಾರ ಒಂದ್ ಪಿನ್ ಹಾಕೋದಲ್ವೇ ಸುಮ್ಮನೆ.
ನಮಃ. ಧ್ಯಾನಾಹ್ವಾನಾದಿ ಷೋಡಶೋಪಚಾರ ಪೂಜಾ
ಸಾವಿತ್ರಮ್ಮನ್ ಕೇಳಲ್ಲ ಎಷ್ಟ್ ಸತಿ ಓಡ ಯಾಕಕ್ಕೆ ಹೋಯ್ನಿ ಅಂತ ಹಾಕಿಸ್ಕೊಳ್ಳಿಲ್ಲ.
ಅಲ್ಲ ಅರ್ಶಿನ ಕೊಡು ಅರ್ಶಿನ. ಇವಳಿ ಕಟ್ಟಾರಲ್ಲ ನಂಗೊಂದ್ ಕಟ್ಟು ಅಂತ.
ಹ್ಮ್ ಚೂರು ಹಾಲು ತುಪ್ಪ ಬಿಟ್ರಾ?
ಅಯ್ಯೋ ಲೌಡಿ ಆಯ್ತು ಸೈಡ್ ಕಟ್ಸಿ ಅಂತ
ಹ್ಮ್ ಅವ್ರಿಗೆ ಇವನೊಂದು ಎಡೆ ಎತ್ಕೊಡು.
ಬಿಂದಿ ಹೊಳ್ಕೊಂಡು ಬಿಡವ.
ಮನುಷ್ಯನ್ ಕೇಳ್ರ.
ಬರಾಗ್ಯವ ಎಲ್ಲಿದ್ದಿ ಮೊಬೈಲ್?
ಇಲ್ಲ ಮೊಬೈಲ್ ಹೆಂಗಿಡಿಲ್ ತಡಿ ನಿಮಿಷ.
ಪೂರ್ತಿ ಬಿಡಕ್ಲಾಗ
ಕೊನೆಗೆ ಇಲ್ಲ ಆಯಿಲ್ಲ ಜಾಸ್ತಿ.
ಚಂದ್ರ ಗುಡಿ ಕೊಡಲಿ.
ಹೆಜ್ರ ಕೂಡ ಮಾಡ್ಕೊಂಡ್ ಬಂದಾರಮ್ಮ.
ಇವಳು ಓಡೊಂದೇ ಇವಳು ಹೋಗಂತೀಯ.
ಎಲ್ಲಿ ಕೊಟ್ಟಿದ್ಯಾ?
ಈ ಕಡೆ
ಅವರು ಹೋಗಲ್ಲ ಇಬ್ರು.
ಕರ್ಪೂರ ಇಲ್ಲ ಅಂದ್ಯಲ್ಲ.
ಹ್ಮ್ ಅವಳು ಪಾಪಗೊಂದು ಟವಲ್ ಕಟ್ರಿ ಸಂತತಿ.
ಟವಲ್ ತಂದಿರೇನ್ರಿ?
ಸವಾಲ್ಗಳು ಏನೋ ತಂದಾರ.
ಹ್ಮ್
ತಂದದ್ ನಾವು ಮೂರು ಕರ್ಕೊಂಡು
ಅವಳಿಗೆ ಸಿಂಬಿಗಾಗುತ್ತೆ.
ಏನು?
ತಗೊಂಡೋಗು ಇಲ್ಲಿ ತಂದಂತ ಬಿಡಿ.
ಸಿಮ್ಗೆ ಮೂರು ಜನಕ್ಕೆ
ಅವಳಿಗೆ ಮೊದ್ಲು ತುಂಬಾ ಬೇಡ, ಹಂಗೆ ಒರ್ಸಿರಾಗುತ್ತೆ.
ಸಿಗಮ್ಮ.
ಇಲ್ಲಿ ಇದಾಗುತ್ತಲ್ಲ ಸೊಂಟ ಅಲ್ಲ.
ಇಸ್ಕೋ ಶಶಿಕ.
ಬಯಕೋಗೆ ತುಂಬು, ಬಯಕೋಗೆ ತುಂಬು.
ಹಾಂ,
ಅಯ್ಯ ಅನುಗೊಂಚು ಚೆನ್ನಾಗಿ ಇಕ್ಕು.
ಆಯ್ತು, ಯಾರಿಗೆ ಸಿಸಿ.
ಇದು ಗಣಪತಿದು ಗಂಗಾ ಮುಂದೆ ಪೂರ ಕಳಸ ಇವಳೇ.
ಕೊಳವೆ ಏನ
ಕೊಡಿ ಅದು ಇದು.
ಕೊಡ ಕೊಡಮ್ಮ ಅವ್ರಿಗೆ.
ಇಲ್ಲೇ ಮಾಡಿ ನೀವು ಪುರೈತ್ರೆ ಕೊಡ್ರಿ ಕಳ್ಸವ.
ಎತ್ಕೊಳ್ಳಿ ತಗೊಳ್ಳಿ.
ಧರ್ಮ
ಇಟ್ಟು ಇಟ್ಟು ಅದನ್ನೇ ಇಟ್ಟು ಅಲ್ಲೇ ಸೈಟ್ ಇದು ಕಳ್ಸಿ.
ಚಮಚೆ ಯಾರ ಒರ್ಸ್ತಾರೆ, ಅವಳೇ ಓದ್ಕೊಂಡ್ಲು.
ಹ್ಞೂ ತಾಳೆ ಇಟ್ಕೊ ನೀನು.
ಹ್ಮ್ ಕೊಡ್ಧರ್ಮ ನಮ್ಮ ಬಂದು
ಎಲ್ಲ ಬಾಳೆಹಣ್ಣು ಪಿಸ್ಕಿಸ್ಕ.
ಬಾ ಮಾನು ಈ ಕಡೆಗೆ ಒಂಚೂರು ಹಿಡ್ಕತ್ತೆ ಶಶಿ.
ಯಾರ ಹಿಡ್ಕೊಂಡ್ರ ಅವಳ? ಏ ಯಾರ್ ತಿಳ್ಕಡೆ ಈ ಕಡೆ ವೀಣ.
ಹ್ಞೂ ತಗೊಳ್ರಿ, ನಾವೇ ತುಂಬ್ಕೊಂಬರ್ರಿ.
ಪೂರಿಗೆ ಇಟ್ಟಿದ್ರು ಆಗದ ಅವಳು ಅವ್ರಿಗೂ ಅಂತ ಕೂತಾಳೆ.
ಏ ಸೌಮ್ಯ
ಬಾ ಮಾನು ಈ ಕಡೆಗೆ. ಮಾನು ಇಲ್ಲಿ ಬಾ.
ಕರ್ಪೂರ ಹಂಗೆ ಇಟ್ಕೊಂಡು ಕರ್ಪೂರ
ಬಾಕಿ
ಬಾಳೆ ಬಾಳೆಹಣ್ಣು ತಕೊಂಬರ್ಸಾಣಿ, ಬಾಳೆಹಣ್ಣ ಕಲ್ಲಿರ್ತೀಯ ಬಿಗುಡುಗಾಯಿ ಅಂದ್ರೆ ಮತ್ತೆ ಕಾಯಿ
ನಡ್ರಿ ನಡ್ರಿ. ಇರ್ತದ ಕಾಯಿಲ್ಲ ಏನೂ ಇಲ್ಲ, ಇನ್ನೇ ಮಾಡ್ತಾರೆ.
ಶ್ರಾವಣಿ ತ ಚಪ್ಪಲಿ ಹಾಕಿ.
ಕಾಯಿಗಳ ಬೇಕಿನ ಕೇಕೆ ಬರ್ತಾರೆ ಮಿಲಿಕಲ್ ಇದಾವಲ್ಲ.
ಸೊ ಫ್ರೆಂಡ್ಸ್, ಬಾವಿ ಹತ್ರ ಗಂಗೆ ಎಲ್ಲ ತಗೊಂಡು ಈಗ ನಾವು ಆಯ ಆಯಾ ಪೂಜೆ ಮಾಡಿಸ್ಬೇಕಲ್ವ, ಗುದ್ಲಿ ಪೂಜೆನ, ಆ ಪ್ಲೇಸ್ಗೆ ಬಂದಿದ್ದೀವಿ. ಆಲ್ರೆಡಿ ಅಕ್ಕಪಕ್ಕ ಎಲ್ಲ ಮನೆಗಳು ಆಗಿಬಿಟ್ಟಿದ್ದಾವೆ. ಫಸ್ಟೆಲ್ಲ ಅಷ್ಟು ಈ ಪ್ಲೇಸಲ್ಲಿ ಮನೆಗಳನ್ನ ಕಟ್ಟಿರಲಿಲ್ಲ.
ಈ ಮನೆಗಳು ಹೊಡೆದ
ಬಟ್ ಈಗ ಒಂದು ಎರಡು ವರ್ಷದಿಂದ ತುಂಬ ಮನೆಗಳೆಲ್ಲ ಆಗಿಬಿಟ್ಟಿದ್ದಾವೆ. ಅದೇನೋ ಟೈಮ್, ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಟೈಮ್ ಬರಬೇಕು ಅಂತ ಅಂತಾರಲ್ವ, ಅದೇ ರೀತಿ ನಮಗೂ ಇವಾಗ ಮನೆ ಕಟ್ಟೋದಕ್ಕೆ ಗಳಿಗೆ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಹೊಲ್ದ ಹತ್ರ ತುಂಬ ಕೆಲಸ ಇದ್ದಿದ್ದರಿಂದ ಆ ಸೈಟೆಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಟೊಮೊಟೊ ಬಳ್ಳಿ ಕಟ್ಟೋದು, ಹಾಗೆ ಮೂರು ದಿವಸ ಏನೋ ಬರೀ ಅದೇ ಕೆಲಸ ಹಿಡೀತು. ಅಂದರೆ ಒಳ್ಳೆ ಟೈಮ್ ಬಂದಿದ್ದು ಶುಕ್ರವಾರ ಕೊಟ್ಟಿದ್ದರು. ಹಾಗಾಗಿ ಅವತ್ತು ಸಿಂಪಲಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಅವತ್ತು ಡೇಟ್ ಫಿಕ್ಸ್ನ ಮಾಡಿಕೊಂಡ್ರು. ಆಮೇಲೆ ತುಂಬ ಟೈಮ್ ಇತ್ತು, ಇನ್ನೂ ಅಲ್ಲೇನು ಕ್ಲೀನ್ ಮಾಡಿರಲಿಲ್ವಲ್ಲ, ಎಲ್ಲ ಕ್ಲೀನ್ ಮಾಡ್ಕೋತಿದ್ರು ಅಳತೆ ಎಲ್ಲ ಮಾಡಿಕೊಂಡು. ಅದಕ್ಕೆ ನಾವು ಎಲ್ಲ ಬಂದು ಈ ಕಡೆ ಎದುರುಗಡೆ ಮನೆಗೆ ಕೂತ್ಕೊಂಡಿದ್ದೀವಿ, ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಬಿಸಿಲಲ್ಲಿ ಎಂತಕ್ಕೆ ಅಂತೇಳಿ.
ಕೊಡು.
ಎಲ್ಲ ಫಸ್ಟ್ ವಿಡಿಯೋ ಮಾಡ್ಕೊಂಡು ನೀವೆಲ್ಲ ಬಂದು ನಮ್ಮನ್ನ ಕೇಳಿ ನಾವೇನು
ಅಲ್ಲ, ಈಗ ನೀವು ಅಳತೆ ಮಾಡ್ಕೊಟ್ಟು ಹೋಗ್ತಿರಲ್ಲ ಊಟ ಅವ್ರಿಗೆ.
ಮತ್ತೆ ಬೇರೆಯವ್ರನ್ನ ಕರ್ಕೊಂಬಂದು ಹೊಡಿಸ್ಬೋದು. ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭ ತಿಥೌ ಅಸ್ಮಿನ್ ಶುಭ ದಿವಸೆ ವಾಸ್ತುದೇವತಾ ಪ್ರೀತ್ಯರ್ಥಂ ವಾಸ್ತು ಆರಾಧನಾ ಪೂಜಾಂ ಕರಿಷ್ಯೆ.
ಯಾನ ಅಲ್ಲಿ ಕಾಲೋರ್ಸ್ಗೆ ಹುಲಿ ಮೇಕೆ.
ಹೇಳಿದ್ದು.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವೀಂ ಕವೀಂ ನಾಮಪೋಷ್ಣ ಜ್ಯೇಷ್ಠರಾಜಂ ಬ್ರಹ್ಮಣಾಃ ಬ್ರಹ್ಮಣಸ್ಪತಃ ನ ಶೃಣ್ವನ್ನತಿವಿಸ್ತಾದಂ ಅಸ್ಮಿನ್ ನಿಲದೆ ಓಂ ಭೋಃ ಶ್ರೀ ಮಹಾಗಣಾಧಿಪತಿ ಮಾವಾಹಯಾಮಿ. ಓಂ ಸ್ವ ಓಂ ಭೂರ್ಭುವಃ ಸ್ವಃ. ಇಟ್ಕೊಂಬಿಟ್ಟು ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಟು ಪೂಜೆ ಮಾಡು. ಆರಿದ್ರಚೂರ್ಣಂ ಸಮರ್ಪಯಾಮಿ, ಅಕ್ಷತಂ ಸಮರ್ಪಯಾಮಿ. ಓಂ ಕಲಶಮುಖೇ ರುದ್ರಕಂಠೆ ವಿಷ್ಣು ಸಮಾಸೃತ ಮೊಲೆ ಸಬ್ರಹ್ಮ ಮಧ್ಯ ಮಾತವನ ಸ್ಮೃತ ಕುಕ್ಷೋತ ಸಗರ ಸಪ್ತದ್ವೀಪ ಸಂತ ಋಗ್ವೇದ ಯಜುರ್ವೇದ ಸಾಮವೇದ ತ್ರಿವಣಂಗಾಯತ ಸಮಾಧೀತ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸನ್ನಿಂ ಕುರು. ಓಂ ಭೋಃ ಶ್ರೀ
ಸಾಕು, ಮುಡ್ಸಿರೋದು.
ಓಂ ವನಸ್ಪತಿ ರಸೋಪೇತ ಗಂಟಾಢ್ಯದೋಪೋತ್ತಮಾಗ್ರೇಯ ಸರ್ವದೇವಾನಾಂ ಧೂಪೋ ಎಂ ಪ್ರಗೃತ ಧೂಪಮಾಗ್ರಾಪಯಾಮಿ. ಓಂ ಬಾಳೆಹಣ್ಣು ನೈವೇದ್ಯ ಕರ್ಪೂರ
ನೀರು ಕೊಡಿ, ನೋಡ್ತಾರೆ, ನೀರು ಕೊಡಿ.
ಓಂ ಬಿಡ್ಸಾಕು ನೈವೇದ್ಯ ಮಾಡು. ಬಾಳೆಹಣ್ಣು ಇಲ್ಲಿ
ಹ್ಞೂ, ಬಾಳೆಹಣ್ಣು
ಬಾಳೆಹಣ್ಣು ಬೇಕು, ಅಲ್ಲೇ ಇದ್ದಾವೆ.
ಇಲ್ಲೇ ಐತಣ್ಣ.
ಬಿಡು.
ಇಲ್ಲಿ ಇಲ್ಲೇ ಇಟ್ಕೊಂಡು ತೋರಿಸು. ಓಂ ನೈವೇದ್ಯಂ ದೇವರಿಗೆ ಉಪೇತೋ
ಹ್ಞೂ ತಾಳಿ.
ಹ್ಞೂ, ನೀನು ನೋಡು.
ನಾನಾಭಕ್ಷಣಯುತಂ ದಧಿಕ್ಷಿಪತೋಪೇತೋ ನೈವೇದ್ಯಂ ಪ್ರಗೃಹ್ಯತಾಂ ನೈವೇದ್ಯಂ ನಿವೇದ್ಯ ನೈವೇದ್ಯಂತರ ಆಚಮನೀಯಂ ಸಮರ್ಪಯಾಮಿ. ಭೋಗಿ ಪ್ರಸನ್ನೈವೇದ್ಯಂ ಕರ್ಪೂರ ಸಂಯುಕ್ತ ಪೂಜಯಾಮಿ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ನಮೋ ನಮಃ.
ಅಂದಾರಿಲ್ವಾ?
ಓಂ
ಅಂದಾರ
ಅಲ್ಲೇ ಅಲ್ಲಿ ಒಳಗಿಲ್ವಾ?
ಓಂ ಭುವಾಯ ನಮಃ, ಓಂ ಭವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ
ಖಾಲಿ ಇರ್ತಾರ.
ಒಂಚೂರು ಜ್ವರ ಕೊಡ್ತೀನಿ.
ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಕರಾಯ ನಮಃ,
ನಾನು ಹೇಳೋ ಒಂದೆರಡು ಮಾಡಲಿಲ್ಲ.
ಹತ್ತು ಮಾಡಿದ್ದೆ.
ಸಹಸ್ರವದನಾಯ ನಮಃ, ಸರ್ವಭೂತದಮನಾಯ ನಮಃ, ಮನೋಹರಾಯ ನಮಃ, ಅಘೋರೇಭ್ಯೋ ಅಘೋರೇಭ್ಯೋ ಸರ್ವಭೂತೇಭ್ಯಃ.
ಇಲ್ಲ, ಎಲ್ಲ ಬಡದೆಲ್ಲ ತುದಿಯೆಲ್ಲ
ಸೊ ಗುದ್ದಲಿ ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ದೇವ್ರಿಗೆಲ್ಲ ನೈವೇದ್ಯಕ್ಕೆ ಅಂತ ಪಪ್ಪ ಎಲ್ಲ ಕೂಡ ರೆಡಿ ಮಾಡ್ಕೋತಿದ್ದಾರೆ. ಆ ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಪಾನಕನ ಮಾಡಿದ್ವಿ. ಹಳ್ಳಿ ಕಡೆ ಕೋಸಂಬರಿ ಮತ್ತು ಪಾನಕನ ಈ ಗುದ್ದಲಿ ಪೂಜೆ ಮಾಡಿಸೋ ಟೈಮಲ್ಲಿ ಮಾಡೋ ಅಂಥದ್ದು. ಅದನ್ನೇ ದೇವರಿಗೆಲ್ಲ ಇಟ್ಬಿಟ್ಟು ಪಪ್ಪ ಪೂಜೆನ ಮಾಡ್ತಿದ್ದಾರೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಗಳಿಗೆ ಅವ್ರ ಜೀವನದಲ್ಲಿ ಒಂದು ಮನೆ ಕಟ್ಟೋ ಅಂಥದ್ದು ಒಂದು ಕನಸಾಗಿರುತ್ತೆ. ಅವರು ಕಷ್ಟಪಟ್ಟು ದುಡ್ದಿದ್ನೆಲ್ಲ ಕೂಡಾಕಿ ಒಂದು ಮನೆನ ಕಟ್ಟಬೇಕು ಅನ್ನೋದು ಅವರ ಕನಸು ಕೂಡ. ಹಾಗೆ ನಮ್ಮ ಮನೆಯ ಕನಸು ಕೂಡ ನನಸಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.